ನಮ್ಮ ಆಂತರಿಕ ಪ್ರಜ್ಞೆಯನ್ನು ಹೆಚ್ಚಿಸುವ yoga mudregalu. ಮೊದಲನೇದಾಗಿ ಅನಂತ ಪ್ರಜ್ಞಾ ಮುದ್ರೆ. ನಮ್ಮ ಪ್ರಜ್ಞೆಯನ್ನು ಅನಂತವಾಗಿ ಬೆಳೆಸುತ್ತದೆ ಈ ಅನಂತ ಪ್ರಜ್ಞಾ ಮುದ್ರೆ. ಈ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ, ಎಲ್ಲಾ ಕೈ ಬೆರಳುಗಳನ್ನ ತೋರ್ಬೆರಳು ಮತ್ತು ಹೆಬ್ಬೆರಳನ್ನು ಹೊರತುಪಡಿಸಿ ಈ ರೀತಿಯಾಗಿ ಒಂದರೊಳಗೊಂದು ಸೇರಿಸಬೇಕು. ಆಮೇಲೆ ಆಕಾಶ ತತ್ವದ ಮಧ್ಯದ ಬೆರಳುಗಳ ತುದಿ ಅಗ್ನಿ ತತ್ವದ ಹೆಬ್ಬೆರಳುಗಳ ತುದಿಗೆ ಜೋಡಿಸ್ಬೇಕು ಮತ್ತು ಎರಡೂ ಕೈಗಳ ವಾಯು ತತ್ವ ಪ್ರತಿಪಾದಿಸತಕ್ಕಂಥ ತೋರ್ಬೆರಳುಗಳನ್ನ ಜೋಡಿಸ್ಬೇಕು. ಇದೇನಾಗತ್ತೆ, ಇದು ಅನಂತ ಪ್ರಜ್ಞಾ ಮುದ್ರೆ ಆಗುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಆಕಾಶ ತತ್ವದ ಮಧ್ಯದ ಬೆರಳು ಮತ್ತು ಅಗ್ನಿ ತತ್ವದ ಹೆಬ್ಬೆರಳು ಜೋಡಿಸಿದಾಗ ಅಗ್ನಿ ತತ್ವದ ಪ್ರಜ್ಞೆ ಮತ್ತು ಆಕಾಶ ತತ್ವದ ವಿಶಾಲತೆ ಬೆಳೆಯುತ್ತದೆ. ವಾಯು ತತ್ವದ ತೋರ್ಬೆರಳುಗಳನ್ನ ಜೋಡಿಸಿದಾಗ ನಮ್ಮಲ್ಲಿ ಯೋಚನಾ ಶಕ್ತಿ ಹೆಚ್ಚುತ್ತದೆ. ಹೀಗೆ ನಮ್ಮಲ್ಲಿ ಪ್ರಜ್ಞೆ ಹೆಚ್ಚಾಗುತ್ತದೆ. ನಾಗಮುದ್ರೆ. ನಾಗಮುದ್ರೆಯನ್ನು ಮುದ್ರಾ ಫಾರ್ ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾರೆ. ಯಾಕೆಂದ್ರೆ ಈ ಮುದ್ರೆ ನಮ್ಮ ಪ್ರಜ್ಞೆಯನ್ನು, ನಮ್ಮ ಕಾನ್ಶಿಯಸ್ ಅನ್ನು ಹೆಚ್ಚಿಸುತ್ತದೆ. ನಾಗಮುದ್ರೆ ಹೇಗೆ ಮಾಡ್ಬೇಕು ಅಂದ್ರೆ, ಎಡಗೈಯ 4 ಬೆರಳುಗಳ ಕೆಳಗೆ ಬಲಗೈಯ ಬೆರಳುಗಳನ್ನು ಇಡಬೇಕು ಈ ರೀತಿಯಾಗಿ. ಆಮೇಲೆ ಬಲ ಹೆಬ್ಬೆರಳ ಮೇಲೆ ಎಡಗೈಯ ಹೆಬ್ಬೆರಳನ್ನು ಇಡಬೇಕು. ಇದು ನಾಗಮುದ್ರೆ ಆಗುತ್ತದೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಎಡಗೈಯ 4 ತತ್ವಗಳನ್ನು ಪ್ರತಿಪಾದಿಸುವ ಬೆರಳುಗಳ ಮೇಲೆ ಬಲಗೈಯ ಅಗ್ನಿ ತತ್ವದ ಹೆಬ್ಬೆರಳು ಇರಿಸಿದಾಗ ವಾಯುತತ್ವ, ಆಕಾಶ ತತ್ವ, ಪೃಥ್ವಿ ತತ್ವ, ಜಲತತ್ವ ಈ 4 ತತ್ವಗಳು ಹೆಚ್ಚುತ್ತವೆ. ಎಡಗೈಯ ಹೆಬ್ಬೆರಳನ್ನು ಬಲಗೈಯ ಹೆಬ್ಬೆರಳಿನ ಮೇಲೆ ಇರಿಸಿದಾಗ ಅಗ್ನಿತತ್ವ ಕೂಡ ಹೆಚ್ಚುತ್ತದೆ. ಇದರಿಂದ ಶಕ್ತಿ ಹೆಚ್ಚುತ್ತದೆ. ಇಲ್ಲಿ ಎಡಗೈಯ ಹಿಂದೆ ಬಲಗೈಯ 4 ಬೆರಳುಗಳು ಹಚ್ಚೋದ್ರಿಂದ ನಮ್ಮ ಬೆನ್ನುಹುರಿಗೂ ಶಕ್ತಿ ಸಿಗುತ್ತದೆ. ನಾಗಮುದ್ರೆ ಮಾಡೋದ್ರಿಂದ ಪಂಚತತ್ವಗಳು ಹೆಚ್ಚುತ್ತವೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ದಾರಿ ತೋರಿಸುತ್ತದೆ. ಮಾನಸಿಕ ದೈಹಿಕ ಕ್ರಿಯೆಗಳು ಸರಿಹೊಂದಿ, ಅಂದ್ರೆ ಮನಸ್ಸು ಮತ್ತು ದೇಹದ ನಡುವೆ ಕೋಆರ್ಡಿನೇಷನ್ ಉಂಟಾಗಿ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ನಮ್ಮ ಸಂಪೂರ್ಣ ದೇಹ ಪ್ರಭೆಯಿಂದ ಅಂದ್ರೆ ಶುದ್ಧ ಔರಾದಿಂದ ಕಂಗೊಳಿಸುತ್ತದೆ. ಜ್ಞಾನ ಮುದ್ರೆ ನಮ್ಗೆಲ್ಲ ಗೊತ್ತೇ ಇದೆ. ಅಗ್ನಿ ಹೆಚ್ಚಾಗ್ಬೇಕಂದ್ರೆ ಆಕ್ಸಿಜನ್ ಅಂದ್ರೆ ವಾಯು ಬೇಕು ಅಂತ. ನಮ್ಮ ಹೆಬ್ಬೆರಳು ಏನಿದೆಲ್ಲ, ಇದು ಅಗ್ನಿಯ ಪ್ರತೀಕ ಮತ್ತು ಬುದ್ಧಿಯ ಪ್ರತೀಕ. ಈ ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ವಾಯು ತತ್ವದ ತೋರ್ಬೆರಳಿನ ತುದಿ ಜೋಡಿಸಿದಾಗ ಜ್ಞಾನ ಮುದ್ರೆ ಆಗುತ್ತದೆ. ಇದರಿಂದ ನಮ್ಮ ಬುದ್ಧಿಶಕ್ತಿ ಹೆಚ್ಚುತ್ತದೆ. ಜ್ಞಾನ ಮುದ್ರೆ ಮಾಡೋದ್ರಿಂದ ಹೆಬ್ಬೆರಳಿನ ತುದಿಯಲ್ಲಿರ್ತಕ್ಕಂಥ ಮಸ್ತಿಷ್ಕದ ಮಜ್ಜೆ ಮತ್ತು ಪಿಟ್ಯೂಟರಿ ಪೀನಿಯಲ್ ಗ್ರಂಥಿಗಳ ಕೇಂದ್ರ ಬಿಂದುಗಳಾಗಿರೋದ್ರಿಂದ ಜ್ಞಾನ ಮುದ್ರೆಯಲ್ಲಿ ಇವುಗಳ ಮೇಲೆ ಒತ್ತಡ ಬೀಳುತ್ತದೆ. ಅಕ್ಯುಪ್ರೆಷರ್ ಕೊಟ್ಟ ಹಾಗೆ ಆಗುತ್ತೆ. ನಮ್ಮ ಮಸ್ತಿಷ್ಕದ ಕಾರ್ಯಗಳಾದ ಚಿಂತನೆ, ಅಧ್ಯಯನಶೀಲತೆ, ಏಕಾಗ್ರತೆ, ಸ್ಮರಣ ಶಕ್ತಿಯು ಹೆಚ್ಚುತ್ತವೆ. ನಮ್ಮ ಪ್ರಜ್ಞೆ ಹೆಚ್ಚುತ್ತದೆ. ಸತತವಾಗಿ ಜ್ಞಾನ ಮುದ್ರೆ ಅಭ್ಯಾಸ ಮಾಡೋದ್ರಿಂದ ಅಧ್ಯಾತ್ಮ ಸಾಧನೆ ಹೆಚ್ಚಾಗುತ್ತದೆ. ಆಜ್ಞಾಚಕ್ರ ತೆರೆಯುತ್ತದೆ. ಸಿಕ್ಸ್ತ್ ಸೆನ್ಸ್ ಜಾಗೃತವಾಗುತ್ತದೆ. ಜ್ಞಾನಚಕ್ಷು ಅಥವಾ ಶಿವನ ನೇತ್ರ ಅಂದ್ರೆ ಮೂರನೇ ಕಣ್ಣು, ಇದು ಜಾಗೃತಗೊಳ್ಳಲು ಸಹಾಯ ಆಗುತ್ತದೆ. ಇದರಿಂದ ಎದುರಿನ ವ್ಯಕ್ತಿಯ ಮನಸ್ಸಿನ ಭಾವನೆಯನ್ನು ಕೂಡ ನಾವು ತಿಳಿದುಕೊಳ್ಬಹುದು. ಶೂನ್ಯ ಮುದ್ರೆ. ಶೂನ್ಯ ಮುದ್ರೆಯನ್ನು ನಿರಂತರ ಅಭ್ಯಾಸ ಮಾಡುವವರು ಅನಾಹತನಾದ ಅಂದ್ರೆ ಕಾಸ್ಮಿಕ್ ಸೌಂಡ್ ಅಥವಾ ಸೌಂಡ್ ಆಫ್ ಸೈಲೆನ್ಸ್ ಅಂತ ಹೇಳ್ತೀವಿ. ಈ ನಾದ ಕೇಳಲು ಸಾಧ್ಯವಾಗುತ್ತದೆ. ಈ ಅನಾಹತನಾದಗಳು ಸಾಮಾನ್ಯ ಶಬ್ದಗಳಲ್ಲ.
ಬಹಳ ಸಮಯದಿಂದ ಧ್ಯಾನದಲ್ಲಿ ತಲ್ಲೀನರಾದ ಯೋಗಿಗಳು ಮಾತ್ರ ಇದನ್ನು ಕೇಳಬಹುದು. ಆದ್ರಿಂದಲೇ ಶೂನ್ಯ ಮುದ್ರೆಯನ್ನು ಹೆವೆನ್ ಮುದ್ರಾ ಅಥವಾ ಮುದ್ರಾ ಆಫ್ ಎಂಪ್ಟಿನೆಸ್ ಅಂತ ಕೂಡ ಹೇಳ್ತಾರೆ. ಶೂನ್ಯ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ, ಆಕಾಶ ತತ್ವದ ಮಧ್ಯದ ಬೆರಳಿನ ತುದಿಯನ್ನು ಹೆಬ್ಬೆರಳಿನ ಬುಡಕ್ಕೆ ಹಚ್ಚಿ ಹೆಬ್ಬೆರಳನ್ನು ಮಧ್ಯದ ಬೆರಳಿನ ಮೇಲೆ ಇಡಬೇಕು. ಇತರ ಬೆರಳುಗಳನ್ನು ನೇರವಾಗಿಡಬೇಕು. ಇದು ಶೂನ್ಯ ಮುದ್ರೆ ಆಗುತ್ತದೆ. ಭ್ರಮರ ಮುದ್ರೆ. ಈ ಮುದ್ರೆ ಮಾಡಿದಾಗ ನೋಡಲು ಭ್ರಮರದ ಹಾಗೆ ಕಾಣಿಸುತ್ತೆ. ಅದಕ್ಕೆ ಇದನ್ನು ಭ್ರಮರ ಮುದ್ರೆ ಅಂತ ಕರೀತಾರೆ. ಈ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ, ವಾಯು ತತ್ವ ಪ್ರತಿಪಾದಿಸುವ ತೋರ್ಬೆರಳನ್ನು ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ಬುಡಕ್ಕೆ ಈ ರೀತಿಯಾಗಿ ಮಡಿಸಿ ಹೆಬ್ಬೆರಳಿನ ತುದಿಯನ್ನು ಆಕಾಶ ತತ್ವ ಪ್ರತಿಪಾದಿಸುವ ಮಧ್ಯದ ಬೆರಳಿನ ತುದಿಗೆ ಜೋಡಿಸಬೇಕು. ಉಳಿದ ಬೆರಳುಗಳನ್ನು ನೇರವಾಗಿಡಬೇಕು. ಈ ಮುದ್ರೆ ಎರಡೂ ಕೈಗಳಿಂದ ಮಾಡಬೇಕು ಮತ್ತು ದೀರ್ಘವಾಗಿ ಉಸಿರಾಡುತ್ತಾ ಮಾಡಬೇಕು. ಭ್ರಮರ ಮುದ್ರೆ ಮಾಡೋದ್ರಿಂದ ನಮ್ಮ ಸೆಲ್ಫ್ ಅವೇರ್ನೆಸ್ ಅಂದ್ರೆ ಆತ್ಮ ಪ್ರಜ್ಞೆ ಅಥವಾ ಸ್ವಯಂ ಅರಿವು ಹೆಚ್ಚುತ್ತದೆ, ಏಕಾಗ್ರತೆ ಹೆಚ್ಚುತ್ತದೆ. ಈ ಮುದ್ರೆಗಳನ್ನು ನಾವು 30ರಿಂದ 45 ನಿಮಿಷಗಳವರೆಗೆ ಒಂದೇ ಸಲ ಮಾಡಬಹುದು ಅಥವಾ ಬೇರೆ ಬೇರೆ ಸಮಯದಲ್ಲಿ ನಾವು 10-10 ನಿಮಿಷದಂತೆ ಅಥವಾ 15-15 ನಿಮಿಷದಂತೆ ಕೂಡ ಈ ಮುದ್ರೆಗಳನ್ನ ಮಾಡಬಹುದು. ಇವುಗಳಲ್ಲಿ ಯಾವುದಾದ್ರೂ ಒಂದು ಮುದ್ರೆ ಮಾಡಿ ಬೆನ್ನಿಗೆನೆ ನಾವು ಏನ್ ಮಾಡ್ಬೇಕು, 5ರಿಂದ 10 ನಿಮಿಷ ಪ್ರಾಣ ಮುದ್ರೆ ಮಾಡ್ಲೇಬೇಕು. ಹೀಗೆ ಮಾಡಿದಾಗ ಈ ಮುದ್ರೆಯ ಸಂಪೂರ್ಣ ಲಾಭ ನಾವು ಪಡೆದುಕೊಳ್ಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.